Hello guys, back to my another long video. ಇವತ್ತೇನಪ್ಪ ಅಂದರೆ ಟೂರ್ನಮೆಂಟ್ ಬಂದಿದೆ ನೈಟು. ಯಾರ್ಯಾರು ಬಂದಿದ್ದಾರೆ ಅಂತ ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಮತ್ತು ನಮ್ಮ ಚಾನಲ್ಗೆ ಯಾರೋ ಹೊಸ್ದಾಗಿ ವಿಸಿಟ್ ಆಗಿದ್ದರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್.
Shape.
ಹಲೋ ಗೈಸ್, ಎಲ್ಲ ಹೇಗಿದ್ದೀರಾ? ನೋಡ್ಕೊ ಬಂದಿದ್ದೀರಾ ಅಂದ್ಕೊತೀನಿ. ಇಲ್ಲಿವರೆಗೂ ಫುಲ್ ವೀಡಿಯೋ ನೋಡಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ಮೀಟ್ ಮಾಡಿಸ್ತೀನಿ ಅಂತ ಹೇಳಿದ್ದೆ, ಆದರೆ ಗೈಸ್, 500 ಕಂಪ್ಲೀಟ್ ಆಗಂಟ ಆಗಲ್ಲ. 500 ಕಂಪ್ಲೀಟ್ ಮಾಡಿ ಎಷ್ಟು ದಿನ ಮಾಡಿಸ್ತೀರಾ 500 ಸಬ್ಸ್ಕ್ರೈಬರ್ ಕಂಪ್ಲೀಟು? ಆವಾಗ ಎಲ್ಲರೂ, ಒಬ್ಬರಲ್ಲ, ಎಲ್ಲರೂ ಬೋರ್ನ್ ಬೀಸ್ಟ್ ಬೈಕರ್ ಮಯ ಮತ್ತು ಇನ್ನು ಎಲ್ಲ ಯೂಟ್ಯೂಬರ್ಸ್ ಕೂಡ ಮೀಟ್ ಮಾಡಿಸ್ತೀನಿ. ಅಲ್ಲಿವರೆಗೂ ಎಲ್ಲರೂ ಎಂಜಾಯ್ ಮಾಡ್ತಾಯಿರಿ. ವೀಡಿಯೋಸ್ ಬರ್ತಾ ಇರುತ್ತೆ ಅದೇ ಇದೇ ಥರ. ಇನ್ನು 21 ತಾರೀಕು, ಅವತ್ತು ಹೋದ ವೀಡಿಯೋದಲ್ಲಿ ಹೇಳ್ದಂಗೆ ಇನ್ನು 21ನೇ ತಾರೀಕು ದೊಡ್ಡದಿದೆ, ಅದಕ್ಕೂ ಹೋಗೋಣ. ಎಲ್ಲ ಯೂಟ್ಯೂಬರ್ಸ್ ಬರ್ತಾರೆ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ಎಲ್ಲ ವೆಯ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ ಮಾಡೋದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಹೊಸ್ದಾಗಿ ವಿಸಿಟ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.